ನಮಸ್ಕಾರ ಸ್ನೇಹಿತರೆ, ನೋಡಿ ಈ ತಾರ್ ರೋಡ್ಗೆ ಬಂದಿರುವಂಥ ಜಾಗ ನಾಲ್ಕೂವರೆ ಎಕರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಎಲ್ ಟೈಪಲ್ಲಿ ಐತೆ ಜಾಗ ಬಂದಿದ್ದು. ತುಂಬ ರೆಡ್ ಸಾಯಲು ಚೆನ್ನಾಗಿದೆ. ಇದು ಬೆಂಗಳೂರಿಂದ ನೂರ ನಲವತ್ತು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಏನು ಆ ತೆಂಗಿನ ಮರ ಕಾಣ್ತೈತೆ ನೋಡಿ, ಅಲ್ಲಿ ತನಕ ಹೋಗಿ ಲೆಫ್ಟ್ ಎಲ್ ಟೈಪಲ್ಲಿದೆ ಜಾಗ. ಪ್ಯೂರ್ ರೆಡ್ ಸಾಯಿಲು, ಭಾಳ ಒಳ್ಳೆ ತೋಟ, ಒಳ್ಳೆ ವ್ಯೂ ಇದೆ. ಲೊಕೇಶನ್ ಬ್ಯಾಕ್ ಸೈಡೆಲ್ಲ ವಿಲೇಜು, ಆ ಕಡೆನೂ ವಿಲೇಜು ಅರ್ಧ ಕಿಲೋಮೀಟ್ರು, ಈ ಕಡೆ ವಿಲೇಜ್ಗೆ ಅರ್ಧ ಕಿಲೋಮೀಟ್ರು ದೂರದಲ್ಲಿದೆ. ಒಂದು ಪ್ಯೂರ್ ರೆಡ್ ಸಾಯಿಲು ಮಣ್ಣು ಮಾತ್ರ. ನೀವು ಒಳಗಡೆ ಹೋಗ್ತೀವಿ, ಇದೇನು ರೋಡ್ ಇಲ್ಲ, ಫುಲ್ ಪ್ಯೂರ್ ರೆಡ್ ಸಾಯಿಲು, ಸುತ್ತ ತೋಟಗಳೇ. ನೀವು ಈ ಜಾಗದಲ್ಲಿ ಯಾವ ಥರ ಬೇಕಾದ್ರೆ ಬೆಳೆ ಫಸಲುಗಳನ್ನೆಲ್ಲ ಬೆಳಿಬೋದು. ಫುಲ್ಲು ಸುತ್ತ ತೋಟಗಳು, ಒಳ್ಳೆ ನೀರಿನ ವಾತಾವರಣ ಇದೆ. ಎಲ್ಲ ಚೆನ್ನಾಗಿ ಕೆನಲ್ಗಳು, ಬ್ಯಾಕ್ ಸೈಡೆಲ್ಲ ಕೆನಲ್ ಎಲ್ಲ ಇದೆ. ಅದರಿಂದ ಇಲ್ಲಿ ತೋಟ ತುಂಬ ಚೆನ್ನಾಗಿ ಬೆಳಿಬೋದು. ಯಾವುದೇ ಥರ ಫಸಲುಗಳು ನೀವು ಹಾಕ್ಬೋದು ಇಲ್ಲಿ. ನೋಡಿ ತಾರ್ ರೋಡ್ಗೆ ಒಳ್ಳೆ ತಾರ್ ರೋಡ್ಗೆ ಇದೆ, ಯಾವ ಮಳೆ ಬಿದ್ದರೂ ಬರ್ಬೋದು ಜಾಗದಲ್ಲಿ. ನೋಡಿ ಹಿಂಗೆ ಹೋಗ್ಬಿಟ್ಟು ಬ್ಯಾಕ್ ಸೈಡು ಅಲ್ಲಿ ಲೆಫ್ಟಲ್ಲಿ ಬೇವಿನ ಮರದ ಹತ್ರ ಲೆಫ್ಟ್ಗೆ ಕಟ್ಟಾಗುತ್ತೆ. ಏಕ ಉದ್ದ ಇದೆ. ಹಿಂದೆ ನೋಡಿ ಒಳ್ಳೆ ವ್ಯೂ.